ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಿಆರ್ ನಾಯ್ಕರನ್ನರಸಿ ಬಂದು ಪ್ರಶಸ್ತಿಯು ತನ್ನ ಮೌಲ್ಯ ಹೆಚ್ಚಿಸಿಕೊಂಡಿದೆ ಎಂದು ಫಾದರ್ ಸಾಲ್ವದೋರ್ ಗೊನ್ಸಾಲ್ವಿಸ್ ಹೇಳಿದರು. ಪಟ್ಟಣದ ನಂಬರ್ ಎರಡು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಮುದಾಯದತ್ತ ಶಾಲಾ ಕಾರ್ಯಕ್ರಮದಂದು ಎಸ್ಡಿಎಂಸಿ ಮತ್ತು ಸಾನ್ ಸಾಲ್ವದೋರ್ ಚರ್ಚ್ ಪೂರ್ವ ವಿದ್ಯಾರ್ಥಿ ವತಿಯಿಂದ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ ಪಿಆರ್ ನಾಯ್ಕರನ್ನು ಸನ್ಮಾನಿಸಿ ಮಾತನಾಡಿದರು. ಪ್ರಶಸ್ತಿಗಾಗಿ ಎಂದೂ ಹಾತೊರೆಯದೆ, ಪ್ರಶಸ್ತಿ ಸಿಕ್ಕಿದೆ ಎಂದು ಹಿಗ್ಗದೆ ತನ್ನ ಕೆಲಸವನ್ನು ಪ್ರಾಮಾಣಿಕತನದಿಂದ, ನಮ್ರತೆಯಿಂದ, ವಿಧೇಯತೆಯಿಂದ, ವಿಶ್ವಾಸದಿಂದ ಮಾಡಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಅವರಿಗೆ ಒಲಿದ ಪ್ರಶಸ್ತಿಯು ನಮ್ಮೆಲ್ಲರಿಗೂ ಪ್ರಶಸ್ತಿ ಗರಿ ಮೂಡಿದಂತಾಗಿದೆ. ಮಕ್ಕಳಿಗೆ ಕಲಿಸಿದ ಕಲಿಕೆಯು ಅವರ ಬದುಕನ್ನು ಕಟ್ಟಿಕೊಳ್ಳಲು ಸಾಧ್ಯವಾಗುತ್ತದೋ ಅದು ಶಿಕ್ಷಕರ ಪಾಲಿನ ಶಾಶ್ವತ ಪ್ರಶಸ್ತಿಯಾಗುತ್ತದೆ. ಇಂಥ ಶಿಕ್ಷಕರ ಪಾಲಿಗೆ ಒಲಿದು ಬಂದಿರುವ ಪ್ರಶಸ್ತಿ ಇಡೀ ತಾಲೂಕಿನ ಹೆಮ್ಮೆಯಾಗಿದೆ ಎಂದು ಅಭಿನಂದಿಸಿ ಶುಭ ಹಾರೈಸಿದರು.
ಒಳ್ಳೆ ಒಳ್ಳೆಯದನ್ನೇ ಒಳ್ಳೆಯದರಲ್ಲಿ ಒಳ್ಳೆಯದನ್ನೇ ನಿಮ್ಮ ಶಿಕ್ಷಕ ಶಿಕ್ಷಕರಿಗೆ ನೀವು ಇವತ್ತು ಇತ್ತಿದ್ದೀರಿ. ಅದು ಅವರಿಗೆ ಮತ್ತು ನಮಗೆಲ್ಲರಿಗೆ ಒಂದು ಹೆಮ್ಮೆಯ ವಿಷಯ. ಇದು ಏನಂತ ಹೇಳಿದ್ರೆ ಒಂದು ದೇವರ ಆಶೀರ್ವಾದ. ದೇವರು ತನ್ನ ಮನಸ್ಸಿನಲ್ಲಿ ವಿಚಾರ ಮಾಡಿದಲ್ಲಿ ಮಾತ್ರ ಅದು ನಮಗೆ ದೊರೆಯುತ್ತೆ. ನಮ್ಮ ಗುರುಗಳಿಗೆ ಈ ಒಂದು ಶಾಲೆಯಲ್ಲಿ ಶಿಕ್ಷಣವನ್ನು ನಮ್ಮ ಮಕ್ಕಳಿಗೆ ಇತ್ತಿ ಅವರ ಜೀವನದಲ್ಲಿ ನಡೆದಂತೆ, ನುಡಿದಂತೆ ನಡೆದು ಆ ನಮಗೆಲ್ಲರಿಗೆ ಅವರು ಪ್ರೇರಣೆ ನಮಗೆಲ್ಲರಿಗೆ ಅವರು ಪ್ರೇರಣೆಯವರಾಗಿದ್ದಾರೆ. ಹೀಗಿದ್ದಲ್ಲಿ ಈ ಪ್ರಶಸ್ತಿ ದೇವರು ಅವರಿಗೆ ದಯಪಾಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ನಾಗರಿಕನು, ವಿಶೇಷವಾಗಿ honnavarದಲ್ಲಿನ ಪ್ರತಿಯೊಬ್ಬ ನಾಗರಿಕರು ನಮ್ಮ ಗುರುಗಳಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಎಲ್ಲರ ಹೆಸರಿನಲ್ಲಿ ನಾವು ಇಲ್ಲಿ ನೆರೆದಿದ್ದೇವೆ. ಮತ್ತು ಸರ್, ನಿಮಗೆ ನಮ್ಮ ಎಲ್ಲರ ಹೆಸರಿನಲ್ಲಿ ನಿಮಗೆ ವಂದನೆಯನ್ನ ಮತ್ತು ಅಭಿನಂದನೆಯನ್ನು ನಾವು ಸಲ್ಲಿಸುವವರಾಗಿದ್ದೇವೆ.
ಸಮೂಹ ಸಂಪನ್ಮೂಲ ವ್ಯಕ್ತಿ ಪ್ರಕಾಶ್ ಶೇಟ್ ಮಾತನಾಡಿ, ನಮ್ಮ ತಾಲೂಕಿನಲ್ಲಿ ಅವರು ಸಲ್ಲಿಸಿದ ಸೇವೆ ಅನುಪಮವಾದದ್ದು. ಅವರನ್ನರಸಿ ಬಂದಿರುವ ಪ್ರಶಸ್ತಿ ಶಿಕ್ಷಣ ಇಲಾಖೆಯ ಹಿರಿಮೆ ಹೆಚ್ಚಿಸಿದೆ ಎಂದರು. ಎಸ್ಡಿಎಂಸಿ ಉಪಾಧ್ಯಕ್ಷ ಜೋಯ್ ಡಿಸೋಜ, ಸದಸ್ಯ ಗುರುರಾಜ್ ಮೇಸ್ತಾ ಅಭಿನಂದಿಸಿ ಮಾತನಾಡಿದರು. ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ ಪಿಆರ್ ನಾಯ್ಕ್ ಮಾತನಾಡಿ, ಪ್ರಶಸ್ತಿಯು ಇನ್ನಷ್ಟು ಜವಾಬ್ದಾರಿ ಹೆಚ್ಚಿಸಿದೆ ಎಂದು ಎಲ್ಲರನ್ನೂ ಅಭಿನಂದಿಸಿ ಮಾತನಾಡಿದರು.
ಅಂದರೆ ನಮ್ಮ ಪಿ ಆರ್ ನಾಯ್ಕ್ ಸರ್ ಅವರಿಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ. ನಾನು ಮೊಬೈಲಲ್ಲಿ ನೋಡಿದೆ, ಬಹಳ ಖುಷಿ ಆಯಿತು. ನಂಬರ್ ಟೂ ಶಾಲೆ ಬಹಳ ಒಂದು ಉತ್ತಮವಾದ ಒಂದು ಸ್ಟೇಜಿಗೆ ಬಂದಿದೆ ಈಗ. ಬಹಳ ಖುಷಿ ಆಗ್ತದೆ, ಯಾಕಂದ್ರೆ ಇಂಥ ಒಂದು ಪ್ರಶಸ್ತಿ ಸಾಧಾರಣ ಯಾರಿಗೆ ಸಿಗಲ್ಲ. ಅವ್ರು ಕಷ್ಟಪಟ್ಟು ಅವರು ಇದು ಮಾಡಿದ್ರು, ದೇವರವರಿಗೆ ಕೊಟ್ಟರು. ಅದಕ್ಕೆ ಅವರಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಈ ವೇಳೆ ಎಸ್ಡಿಎಂಸಿ ಎಲ್ಲ ಸದಸ್ಯರು, ಚರ್ಚ್ ಫಾದರ್ ಸಾಲ್ವದೋರ್ ಗೊನ್ಸಾಲ್ವಿಸ್, ವಿದ್ಯಾರ್ಥಿಗಳ ಪರವಾಗಿ ನಾಗರಾಜ್ ಮತ್ತು ಧನ್ಯ, ಶಾಲೆ ಪರವಾಗಿ ಮುಖ್ಯಾಧ್ಯಾಪಕಿ ಲುವೇಜಿನ್ ಪಿಂಟೋ, ಹಳೆ ವಿದ್ಯಾರ್ಥಿಗಳ ಪರವಾಗಿ ಅನ್ವಿನ್, ತೇಜಸ್ವಿನಿ, ವರ್ಷಾ, ಸೌಂದರ್ಯ ಸನ್ಮಾನಿಸಿ ಗೌರವಿಸಿದರು. ಪ್ರಾರಂಭದಲ್ಲಿ ಪೂರ್ವ ವಿದ್ಯಾರ್ಥಿ ತೇಜಸ್ವಿನಿ ಮೇಸ್ತಾ ಭರತನಾಟ್ಯದ ಮೂಲಕ ಸ್ವಾಗತ ಗೀತೆ ಅಭಿನಯಿಸಿದರು. ಮುಖ್ಯ ಶಿಕ್ಷಕಿ ಲುವೇಜಿನ್ ಪಿಂಟೋ ಸ್ವಾಗತಿಸಿದರೆ ಶಿಕ್ಷಕಿ ಫ್ಲಾವಿಯಾ ಮೆಂಡೋಸ್ ವಂದಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.